ಸಾಯುವುದರೊಳಗೆ ಪಟ್ಟ ಕೊಡಬೇಕು, ಸಾಯುವುದರೊಳಗೆ ಪಟ್ಟ ನೋಡಿ ಸಾಯುತ್ತೇವೆ ಎಂಬ ಅಳಲು ಸತತ ಹೋರಾಟದ ಹಿನ್ನೆಲೆಯಲ್ಲಿಯೂ ಭೂಮಿ ಹಕ್ಕಿನಿಂದ ವಂಚಿತರಾಗುತ್ತಿದ್ದೇವೆ ಎಂದು ಅರಣ್ಯವಾಸಿಗಳ ಆತಂಕದ ಮಾತುಗಳು ಕೇಳಿಬರುತ್ತಿದೆ ಎಂದು ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ಸಾಯುವುದರೊಳಗೆ ಪಟ್ಟ ಕೊಡಬೇಕು, ಸಾಯುವುದರೊಳಗೆ ಪಟ್ಟ ನೋಡಿ ಸಾಯುತ್ತೇನೆ ಎಂಬ ಅಳಲು ಸತತ ಹೋರಾಟದ ಹಿನ್ನೆಲೆಯಲ್ಲೂ ಭೂಮಿ ಹಕ್ಕಿನಿಂದ ವಂಚಿತರಾಗುತ್ತೇವೆಂದು ಅರಣ್ಯವಾಸಿಗಳ ಆತಂಕದ ಮಾತುಗಳು ಕೇಳಿಬರುತ್ತಿದೆ ಎಂದು ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದ್ದಾರೆ. ಶಿರಸಿಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಕಾರ್ಯಾಲಯಕ್ಕೆ ಶಿರಸಿ ತಾಲೂಕಿನ ಹಾರೆ ಹುಲೇಕಲ್ ಎಂಬತ್ಮೂರು ವರ್ಷದ ಗಿರಿಯಾ ಮಂಜ ನಾಯ್ಕ್ ಅವರು ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರೊಂದಿಗೆ ಹೇಳಿಕೊಂಡ ಅಳಲು ಮೂವತ್ಮೂರು ವರ್ಷದ ದೀರ್ಘಕಾಲದ ಹೋರಾಟದ ನಂತರವೂ ಇಂತಹ ಆತಂಕದ ಭಾವೋದ್ವೇಗ ಮಾತುಗಳು ಅರಣ್ಯವಾಸಿಗಳು ಹೋರಾಟದ ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಪದೇ ಪದೇ ಕೇಳಿಬರುತ್ತಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಜಿಲ್ಲೆಯ ಭೌಗೋಳಿಕ ಒಂದು ಮೂರರಷ್ಟು ಅರಣ್ಯದಿಂದ ಆವೃತವಾಗಿದೆ. ವಾಸ್ತವ್ಯ ಮತ್ತು ಸಾಗುವಳಿಗಾಗಿ ಜಿಲ್ಲೆಯಲ್ಲಿ ಎಂಬತ್ತೆಂಟು ಸಾವಿರದ ನಾಲ್ಕುನೂರ ಐವತ್ಮೂರು ಅರಣ್ಯವಾಸಿಗಳ ಕುಟುಂಬಗಳು ಅವಲಂಬಿತವಾಗಿದೆ. ಭೂಮಿ ಹಕ್ಕಿಗಾಗಿ ಅರಣ್ಯ ಹಕ್ಕು ಕಾಯ್ದೆ ಎಪ್ಪತ್ತೆಂಟರ ಪೂರ್ವ ಮಂಜೂರಿಗೆ ಆದೇಶ ಮತ್ತು ಹಂಗಾಮಿ ಲಾಗಣಿ ಮಂಜೂರಿ ಅವಕಾಶಗಳು ಇದ್ದಾಗಲೂ ಸಹಿತ ಅರಣ್ಯವಾಸಿಗಳು ಭೂಮಿ ಹಕ್ಕಿನಿಂದ ವಂಚಿತರಾಗುವ ಭೀತಿಯಲ್ಲಿದ್ದಾರೆ. ನಿರಂತರ ಹೋರಾಟ, ಜನಜಾಗೃತಿ ಮತ್ತು ಆಂದೋಲನ ಹಕ್ಕಿಗಾಗಿ ಜರುಗುತ್ತಿದ್ದರೂ ಇಂದು ಅರಣ್ಯವಾಸಿಗಳಿಂದ ಅರಣ್ಯ ಹಕ್ಕು ವಂಚಿತರಾಗುವ ಹಂತದಲ್ಲಿ ಜೀವಿತಾವಧಿಯಲ್ಲಾದರೂ ಭೂಮಿ ಹಕ್ಕು ನೋಡುವ ಇಚ್ಛೆಯನ್ನು ವ್ಯಕ್ತಪಡಿಸುವುದು ಸಹಜವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಪುನರ್ ಪರಿಶೀಲಿಸಿ ಅರಣ್ಯ ಹಕ್ಕು ಮಂಜೂರಿಗೆ ಮಾರ್ಗದರ್ಶನ ನೀಡಿದ್ದಾಗಲೂ ನಿರ್ದೇಶನ ಉಲ್ಲಂಘಿಸಿ ಮರುಪರಿಶೀಲಿಸದೆ ಎಪ್ಪತ್ಮೂರು ಸಾವಿರದ ಎರಡುನೂರ ಆರು ಅರ್ಜಿ ತಿರಸ್ಕರಿಸಲಾಗಿದೆ ಎಂದು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರವು ವರದಿ ನೀಡಿರುವ ಹಿನ್ನೆಲೆಯಲ್ಲಿ ಮುಂಬರುವ ಅಕ್ಟೋಬರ್ ಹತ್ತರಂದು ಸುಪ್ರೀಂ ಕೋರ್ಟ್ನಲ್ಲಿ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸುವ ಅಂತಿಮ ವಿಚಾರಣೆಯ ಆದೇಶದ ಕುರಿತು ಅರಣ್ಯವಾಸಿಗಳು ಆತಂಕಕ್ಕೆ ಮತ್ತು ಭೀತಿಗೆ ಒಳಗಾಗಿದ್ದಾರೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಹಕ್ಕುಪತ್ರವನ್ನು ನೀಡಿ ಸಾಯುವುದರ ಒಳಗೆ ಹಕ್ಕುಪತ್ರವನ್ನು ನೀಡಿ ಸಾಯುವ ಪೂರ್ವದಲ್ಲಿ ಹಕ್ಕುಪತ್ರವನ್ನು ನೋಡಿ ಸಾಯುತ್ತೇವೆ ಹೇಳುವ ಒಂದು ಆತಂಕದ ಧ್ವನಿ ಇಡೀ ಅರಣ್ಯವಾಸಿಗಳಿಂದ ಕೇಳ್ತಾ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಮೂವತ್ತ್ಮೂರು ವರ್ಷ ಹೋರಾಟ ಮಾಡ್ತಾ ಇದ್ದಾಗಲೂ ಸಹಿತ ಸಂಘಟನೆ ಹೋರಾಟ ಆಂದೋಲನ ಮಾಡಿ ಸರ್ವೋಚ್ಚ ನ್ಯಾಯಾಲಯದವರೆಗೂ ಭೂಮಿ ಹಕ್ಕಿಗಾಗಿ ಕಾನೂನು ಹೋರಾಟ ಮಾಡದ ಹಿನ್ನೆಲೆಯಲ್ಲಿ ನಿರಾಶೆ ಆಗಿರುವಂಥ ಅರಣ್ಯವಾಸಿಗಳ ಧ್ವನಿಯಾಗಿ ಇವತ್ತು ಕಾರ್ಯಾಲಯಕ್ಕೆ ಭೇಟಿ ಕೊಟ್ಟಂಥ ಅನೇಕ ಅರಣ್ಯವಾಸಿಗಳು ಕೇಳ್ತಾ ಇರುವುದೇನೆಂದರೆ, ಹಕ್ಕುಪತ್ರ ನೀಡಿ ಸಾಯುವ ಪೂರ್ವದಲ್ಲಿ ಹಕ್ಕುಪತ್ರವನ್ನು ನೀಡಿ ಸಾಯುವ ಪೂರ್ವದಲ್ಲಿ ಸಾಗುವಳಿ ಹಕ್ಕುಪತ್ರವನ್ನು ನೋಡಿ ಸಾಯುತ್ತೇವೆ ಹೇಳುವ ಒಂದು ಆತಂಕದಲ್ಲಿ ಮತ್ತು ಒಂದು ವಾತಾವರಣದ ಭೀತಿಯಲ್ಲಿ ಇವತ್ತು ಅರಣ್ಯವಾಸಿಗಳಿಂದ ಕೇಳಿ ಬರ್ತಾ ಇರೋದು ಅತ್ಯಂತ ವಿಷಾದಕರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಇವತ್ತು ಇಡೀ ಕರ್ನಾಟಕದಲ್ಲಿ ಅರಣ್ಯವಾಸಿಗಳಿಗೆ ಸಂಬಂಧ ಹಕ್ಕಿಗೆ ಸಂಬಂಧಪಟ್ಟಂತೆ ನಿರಂತರವಾದ ಹೋರಾಟವನ್ನು ಹಮ್ಮಿಕೊಂಡು ಬಂದಿದ್ವಿ. ಈ ಹೋರಾಟದಲ್ಲಿ ಅರಣ್ಯ ಜಿಲ್ಲೆಯಾಗಿರುವಂಥ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥವರು ಒಂದು ಮೂರು ಅಂಶಷ್ಟು ಅರಣ್ಯ ಪ್ರದೇಶವನ್ನು ಹೊಂದಿಕೊಂಡಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಂಬತ್ತೈದು ಸಾವಿರದ ಐದುನೂರ ನಲವತ್ತ್ಮೂರು ಅರಣ್ಯವಾಸಿಗಳ ಕುಟುಂಬಗಳು ಸಾಗುವಳಿ ಹಕ್ಕಿಗಾಗಿ ಅರಣ್ಯ ಕಾಯ್ದೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಸಾಗುವಳಿ ಸಲ್ಲಿಸುವಂಥ ಅರ್ಜಿಗಳಲ್ಲಿ ಈಗಾಗಲೇ ಎಪ್ಪತ್ತ್ಮೂರು ಸಾವಿರದ ಎರಡುನೂರ ಆರು ಅರ್ಜಿಗಳು ತಿರಸ್ಕಾರ ಮಾಡಲ್ಪಟ್ಟಿದೆ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಪತ್ರ ಮತ್ತು ಮಾಹಿತಿ ವರದಿ ರವಾನೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಭಯಭೀತರಾಗಿರುವಂಥ ಅರಣ್ಯವಾಸಿಗಳು ಕಾರಣವಿಷ್ಟೇ, ಇದೇ ಮುಂಬರುವಂಥ ಅಕ್ಟೋಬರ್ ಹತ್ತರಂದು ಸುಪ್ರೀಂ ಕೋರ್ಟ್ನಲ್ಲಿ ತಿರಸ್ಕಾರವಾಗಿರುವಂಥ ಅರ್ಜಿಗಳನ್ನು ಒಕ್ಕಲೆಬ್ಬಿಸುವ ಬಗ್ಗೆ ಕೊನೆಯ ಅಂತಿಮ ವಿಚಾರಣೆ ನಡೆಯಲಿಕ್ಕೆ ನಿಗದಿಯನ್ನು ಗೊಳಿಸಿದೆ. ಆ ದಿನಾಂಕ ನಿಗದಿಗೊಳಿಸಿರುವುದರಿಂದ ಇನ್ನೊಂದು ಕಡೆಗೆ ರಾಜ್ಯ ಸರ್ಕಾರ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತ್ಮೂರು ಸಾವಿರದ ಎರಡುನೂರು ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದೀವಿ ಹೇಳುವ ವರದಿಯನ್ನು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅರಣ್ಯವಾಸಿಗಳು ಕಾರ್ಯಾಲಯಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ಕೇಳುವ ಪ್ರಶ್ನೆಗಳಂತ ಹೇಳಿದ್ರೆ, ಸಾಯುವ ಪೂರ್ವದಲ್ಲಿ ಪಟ್ಟ ಕೊಡಿ, ಆ ಪಟ್ಟವನ್ನು ನೋಡುವಾದರೂ ನಾವು ಸಂತೃಪ್ತಿಯಿಂದ ನಾವು ಸಾಯ್ತೇವೆ ಹೇಳುವಂಥ ನಿರಾಶೆಯ ಛಾಯೆಯಲ್ಲಿ, ಆತಂಕದ ಭೀತಿಯಲ್ಲಿ ಇವತ್ತು ಅವರು ಈ ಅರಣ್ಯ ಭೂಮಿ ಹಕ್ಕು ಕಾರ್ಯಾಲಯಕ್ಕೆ ಬಂದು ಪದೇ ಪದೇ ಅರಣ್ಯವಾಸಿಗಳು ಬಂದು ಕೇಳುವ ಒಂದು ಮಾತು ಅತ್ಯಂತ ಆತಂಕಕರವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡೋದು ಅತಿ ಅವಶ್ಯ ಇದೆ ಅಂತ ಹೇಳಲಿಕ್ಕೆ ನಾವು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯಿಂದ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
Canara plus news, Sirsi.